ದಿವ್ಯಾ, ಬಾಯ್ಲಿ ತಗೋ, ಈ ದುಡ್ಡು ತೊಗೊಂಡೋಗಿ ಒಳಗಡೆ ಅಡುಗೆ ಮನೇಲಿ ಎತ್ತಿಡು. ಆಮೇಲೆ ಸ್ವಲ್ಪ ಸಾಮಾನು ತರಬೇಕು, ತೊಗೊಂಬರ್ತೀನಿ ನಾನು ಹೋಗಿ. ಯಾವುದಮ್ಮ ಇದು ದುಡ್ಡು ಇಷ್ಟೊಂದಿದೆ? ನೀನು ಹಂಗಾದ್ರೆ ರೇಷನ್ ತಂದರೆ ಇವತ್ತು ನನಗೆ ಕೇಸರಿ ಭಾತ್ ಮಾಡಿಕೊಡ್ತೀಯಾ? ಅಮ್ಮ, ನೀನು ಮಾಡೋದೇ ಇಲ್ಲ ಅಮ್ಮ, ನನಗಂತೂ ಕೇಸರಿ ಭಾತ್ ಅಂದರೆ ತುಂಬ ಇಷ್ಟ. ಪ್ಲೀಸ್ ಇವತ್ತು ಮಾಡಮ್ಮ. ಸರಿ, ಮಾಡ್ತೀನಿ ಬಿಡು. ಆಮೇಲೆ ಹೋಗಿ ಸಾಮಾನು ತೊಗೊಂಬಂದ್ಬಿಟ್ಟು ಮಾಡಿಕೊಡ್ತೀನಿ. ಇವಾಗ ಹುಷಾರಾಗಿ ದುಡ್ಡು ಎತ್ತಿಡೋಗಮ್ಮ. ಹ್ಞೂ ಸರಿ ಅಮ್ಮ, ಆಯಿತು. ಅಡುಗೆ ಮನೇಲಿ ಇಟ್ಟಿರ್ತೀನಿ, ಆಮೇಲೆ ನನ್ನ ಕೇಳು, ನಾನು ತಂದು ಕೊಡ್ತೀನಿ. ಇಲ್ಲೇ ಇಟ್ಟಿರ್ತೀನಿ, ಅಮ್ಮ ಕೇಳಿದ್ಮೇಲೆ ಕೊಟ್ಟರಾಯ್ತು.
ಓ, ಇಲ್ಲಿ ಯಾವುದೋ ದುಡ್ಡಿಟ್ಟವ್ರೆ. ಹೆಂಗೋ ಸದ್ಯ ನನಗೂ ಖರ್ಚು ಕಾಸಿರ್ಲಿಲ್ಲ, ಇದನ್ನೇ ತಗೊಂಡೋಗಿ ಇವತ್ತು ಫುಲ್ ಮಜಾ ಮಾಡ್ಬಿಡ್ಬೇಕು. ಲಕ್ಷ್ಮೀ ಬಾರಮ್ಮ, ಬೇಗ ಬಂದು ಕೈ ಸೇರಿ, ನಾನು ನೀನು ಇಂದು ಬಾಟಲನ್ನು ತಗೊಂಡು ಫುಲ್ ಖುಷಿಯಾಗಿ ಖುಷಿ ಖುಷಿಯಾಗಿ ಬರೋಣ. ಬಾಬಾ ಲಕ್ಷ್ಮೀ ಬಾರಮ್ಮ.
ಈ ಹುಡುಗಿ ದುಡ್ಡೆಲ್ಲಿಡ್ತು? ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ. ದಿವ್ಯಾ, ದಿವ್ಯಾ, ಸಂಜೆ ಕೊಟ್ನಲ್ಲ, ದುಡ್ಡೆಲ್ಲಿಟ್ಟವ? ಅಲ್ಲೇ ಇಟ್ಟಿದ್ದೀನಿ ನೋಡಮ್ಮ, ಅಲ್ಗೆ ಮೇಲೆ ಇಟ್ಟಿದ್ದೀನಿ. ಇಲ್ಲೆಲ್ಲೂ ಕಾಣಿಸ್ತಾ ಇಲ್ವಲ್ಲ. ದಿವ್ಯಾ, ಇಲ್ಲಿ ಕಾಣಿಸ್ತಾ ಇಲ್ಲ, ಬಾ ಬೇಗ ಬಾ, ಹುಡ್ಕೊಡು ಬಾ, ಎಲ್ಲಿಟ್ಟಿದೀಯಾ ತೆಗೆದುಕೊಡು. ಟೈಮ್ ಆಗುತ್ತೆ, ನಾನು ಹೋಗಿ ಸಾಮಾನು ತಗೊಂಬರ್ಬೇಕು. ಇದೇನಿದು, ನಾನು ಇಲ್ಲೇ ಇಟ್ಟಿದ್ದೆ ಅಲ್ಗೆ ಮೇಲೆ, ದುಡ್ಡೇ ಕಾಣಿಸ್ತಾ ಇಲ್ವಲ್ಲ. ಅಮ್ಮ, ನಾನು ನಿಜವಾಗ್ಲೂ ಇಲ್ಲೇ ಇಟ್ಟಿದ್ದೆ ಅಮ್ಮ, ಅಲ್ಲಿಗೆ ಮೇಲೇ. ನೀನು ಕೇಳಿದ ತಕ್ಷಣ ತೆಗೆದುಕೊಡೋಣ ಅಂತ. ಇಲ್ಲಿಲ್ಲ ಅಮ್ಮ ದುಡ್ಡು. ಕಾಣಿಸ್ತಾ ಇಲ್ಲ ಅಂತಂದರೆ ಏನರ್ಥ? ನಾನು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಲಿ ಕೆಲಸ ಮಾಡ್ತಿದ್ದ ದುಡ್ಡದು. ಮನೇಲಿ ಸಾಮಾನೇನೂ ಇಲ್ಲ, ಸಾಮಾನು ತಗೊಂಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಈಗ ನೋಡಿದ್ರೆ ದುಡ್ಡು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಿದೀಯ. ನಿನಗೆ ಜವಾಬ್ದಾರಿ ಬೇಡವಾ ಸ್ವಲ್ಪನಾದರೂ? ಅಮ್ಮ, ನಾನು ನಿಜ ಹೇಳ್ತಿದ್ದೀನಿ ಅಮ್ಮ, ನಾನು ಇಲ್ಲೇ ಇಟ್ಟಿದ್ದೆ ಅಮ್ಮ, ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಅಮ್ಮ. ನಿನಗೇನು ಗೊತ್ತು ದುಡ್ಡಿನ ಬೆಲೆ? ಎಷ್ಟು ಸುಲಭವಾಗಿ ಹೇಳ್ತೀಯ ನೋಡು, ಕಳೆದೋಯ್ತು ಅಂತ ಹೇಳಿ. ಹಾಗಾದರೆ ದುಡ್ಡೆಲ್ಲೋಯ್ತು? ನನ್ನ ಗಂಡ ಏನಾದರೂ ತಗೊಂಡೋದ್ನಾ? ಅವನೇ ತಗೊಂಡೋದ? ಏನೋ ಅಪ್ಪ, ಈ ದುಡ್ಡು ಏನಾದರೂ ಅವನ ಕೈಗೆ ಸಿಕ್ಕಿದ್ರೆ ಕುಡ್ದು ಎಲ್ಲನೂ ಹಾಳು ಮಾಡಿಬಿಡ್ತಾನೆ. ಹೆಂಗೋ ಇವತ್ತು ಕೂಲಿಗೆ ಹೋಗಿದ್ರಲ್ಲಿ ಹೆಂಗೋ ಸಾಮಾನು ತೊಗೊಂಬಂದು ಮಕ್ಳುಗಳಿಗೆ ಏನಾದರೂ ರುಚಿ ರುಚಿಯಾಗಿ ಮಾಡ್ಕೊಡೋಣ ಅಂತಿದ್ದೆ, ಅದಕ್ಕೂ ಕಲ್ಲು ಹಾಕ್ಬಿಟ್ಟ. ಬರಲಿ ಬರಲಿ, ಮಾಡ್ತೀನಿ. ತಾನೂ ದುಡ್ಡು ತಂದು ಹಾಕಲ್ಲ, ಈಗ ನಾವು ತಂದಿರೋ ದುಡ್ಡನ್ನು ಎತ್ಕೊಂಡು ಹೋಗಿದ್ದಾನೆ.
ಕುಡಿಯೋದ ನನ್ನ ವೀಕ್ನೆಸ್ಸು, ಅದರ ಹೇಗೆ ದುಡಿಯೋದ ನನ್ನ ಬಿಸ್ನೆಸ್. ಒಂದು ಪಗ್ಗಿನ ಕತೆ ಇದು, ಅದರ ಒಳಗಿನ ವ್ಯಥೆ ಇದು.
ಏನೇ ಹೇಳು, ಇದ್ರ ಮುಂದೆ ಯಾವುದೂ ಇಲ್ಲ. ಲವ್ you, love you ಬಟ್ಲಿ, ಲವ್ you. ಸಾರ ಎಸ್ ಎಸ್ ಹೇಳಿ ನನ್ನ ದೇವಿ ಕಾಣುವಳು, ಸ್ವರೂಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ನನ್ನ ದೇವದಾಸನಲ್ಲ, ನನ್ನಂಥ ಪ್ರೇಮಿ ಯಾರು ಇಲ್ಲ. ಏನಪ್ಪ ಪುಟ್ಟ, ಏನಿವತ್ತು ಎರಡೆರಡು ಬಟ್ಲಿ ತಗೊಂಡು ಕೂತ್ಬಿಟ್ಟಿದೀಯಾ? ವಾ, ಬಾ ಅಣ್ಣ, ಬಾ ಬಾ, ನೀನು ತಗೋ ಬಾ ಅಣ್ಣ. ಏನು ಮಾಡೋದಣ್ಣ, ಇದ್ರ ಮುಂದೆ ಯಾವುದೂ ಇಲ್ಲ. ಏನೇ ಬೇಜಾರಿದ್ರು ಇದ್ರ ಮುಂದೆ ಕುತ್ಕೊಂಡು ಇದನ್ನ ಕುಡಿತಿದ್ದಂಗೆ ಯಾವ ಬೇಜಾರು ಇಲ್ಲಣ್ಣ, ಎಲ್ಲ ಓಡೋಗ್ಬಿಡ್ತದೆ. ನೀ ಏನು ಹೇಳು ಪುಟ್ಟ, ನಿನ್ನಷ್ಟು ಒಳ್ಳೆಯವನು ಯಾರೂ ಇಲ್ಲ ಕಣ. ಅದಕ್ಕೆ ನೀನಂದರೆ ನನಗೆ ತುಂಬ ವಿಶ್ವಾಸ. ಇಲ್ಲಿ ಬಿಡೋಣ, ಮನುಷ್ಯ ಮನುಷ್ಯಗಂತೆ ಇನ್ನು ಯಾರಿಗಾಯ್ತಾರೆ ಹೇಳೋಣ. ಈಗ ನಾನು ಮನೆಗೆ ಹೋಗ್ಬೇಕು, ನನ್ನ ಹೆಂಡತಿ ಕಾಯ್ತಿರ್ತಾಳೆ. ಸುಧಾ, ಸುಧಾ, ಬಾರ ಇಲ್ಲಿ.
ಅಯ್ಯೋ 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 ಅಯ್ಯೋ, ಏನು ಬಂದಿರೋದು ನಿನಗೆ ಹೊತ್ಕಾಲ? ಮನೆಯಲ್ಲಿರೋ ದುಡ್ಡೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಕುಡ್ಕೊಂಬಂದಿದೀಯ. ಅದು ಈ ಅನಿಷ್ಟನ್ ಬೇರೆ ಕೈಲೇ ಹಿಡ್ಕೊಂಬಂದಿದೀಯ ಮನೆಗೆ. ಮನೇಲಿ ಮಕ್ಕಳು ನೋಡಿದ್ರೆ ಏನು ಗತಿ? ಥೂ, ಫಸ್ಟ್ ತಗೊಂಡೋಗಿ ಅದನ್ನು ಬಿಸಾಕ್ಬಿಟ್ಟು ಬಾ. ಮನೇಲೇ ಕಳ್ತನ ಮಾಡ್ಬಿಟ್ಟು ತೊಗೊಂಡೋಗಿದೀಯ ದುಡ್ಡ. ನಾನು ಸಾಮಾನು ತರಕ್ಕೆ ಅಂತ ಇಟ್ಟಿರೋ ದುಡ್ಡೆಲ್ಲ ತೊಗೊಂಡೋಗಿ ಕುಡ್ಬಿಟ್ಟು ಬಂದಿದೆಯಲ್ಲ. ಮನೇಲಿ ಒಂದಕ್ಕಿ ಕಾಳಿಲ್ಲ. ಮಕ್ಳುಗಳಿಗೆ ಏನು ಮಾಡ್ಕೊಡೋಣ ಅಂತಂದರೂ ಒಂದು ರೂಪಾಯಿ ದುಡ್ಡಿಲ್ಲ ಮನೇಲಿ. ಸಾಮಾನು ತಂದು ಹಾಕಲ್ಲ, ದುಡ್ಡು ತಂದು ಕೊಡಲ್ಲ, ತಂದಿರೋ ದುಡ್ಡನ್ನು ಬಿಡಲ್ಲ, ಅದನ್ನು ಹೊತ್ಕೊಂಡೋಗಿ ಹಿಂಗೆ ಕುಡ್ದ್ಬಿಟ್ಟು ಬಂದಿದೆಯಲ್ಲ, ನಿನಗೇನಂತ ಹೇಳ್ತಾರೆ?
ಏಯ್ ಹೋಗಿ ಬಾಯಿ ಮುಚ್ಕೊಂಡು ಓಟ ತಗೋಬಾರೆ. ಜಾಸ್ತಿ ಮಾತಾಡ್ಬಿಟ್ರೆ ಹಾರ್ಸ್ ಒದ್ದು ಬಿಡ್ತೀನಿ ನಿನ್ನ.
ಏನೋ ಊಟ ಬೇಕಾ? ಊಟ ಏನು ತಂದು ಸಾಮಾನ ತುಂಬಿದೆಯಲ್ಲ, ಅದಕ್ಕೆ ಮಾಡಿಕ್ತೀನಿ ಬಾ. ಮನೇಲಿ ಒಂದು ಅಕ್ಕಿ ಕಾಳಿಲ್ಲ, ನಾನೇನು ಅಡುಗೆನೇ ಮಾಡಿಲ್ಲ, ಏನು ಮಾಡ್ತೀಯೋ ಮಾಡ್ಕೊ. ಅಮ್ಮ, ಅಯ್ಯೋ ನನ್ನ ಸೊಂಟ ಹೋಯ್ತು. ಅಪ್ಪ ಬಿಡಪ್ಪ, ಹೊಡಿಬೇಡ ಅಮ್ಮಂಗೆ, ಬಿಡಪ್ಪ.
ಅಪ್ಪ ಹೊಡಿಬೇಡಪ್ಪ, ಹೊಡಿಬೇಡಪ್ಪ.
ಅಳ್ಬಿಡಿ, ಸುಮ್ಮನಿರಿ ಸುಮ್ಮನಿರಿ, ಹೊಡ್ದು ಸಾಯಿಸ್ಬಿಡ್ಲಿ. ಇಂಥ ಜೀವನ ಯಾರಿಗೆ ಬೇಕು? ಹೊಡೆದು ಸಾಯಿಸ್ಲಿ ಬಿಡಿ.
ಏ ಪುಟ್ಟ, ಬುಡ ಬುಡ ಹುಡುಗಿಯ ಬುಡ, ಯಾಕೋ ಹಿಂಗೆ ಹೊಡಿತಾ ಇದೀಯಾ? ಪುಟ್ಟ ನೋಡ, ಅಲ್ಲಿ ಮಕ್ಕಳು ಅಳ್ತಾ ನಿಂತಿದ್ದಾರೆ, ಗೊತ್ತಾಗೋದಿಲ್ವೇನೋ ನಿನಗೆ? ಬುಡ, ಬಾರ ಈ ಕಡೆ. ಕೃಷ್ಣಣ್ಣ ಬಿಡೋಣ ನನ್ನ, ಇವತ್ತು ಇವನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ನನಗೆ ಬಾಯಿಗೆ ಬಂದ ಮಾತಾಡ್ತಾಳೆ ಇವಳು.
ಬಾ ಸುಧಾ, ಎದ್ದೇಳು ಬಾ, ಆ ಕಡೆ ಹೋಗೋಣ ಬಾ. ಯಾಕೆ ಸುಧಾ, ಯಾಕೆ ಹಿಂಗೆ ಜಗಳ ಆಡ್ತಾ ಇದ್ದೀರಾ? ಹಾಂ ನೋಡಕ್ಕ, ಮತ್ತೆ ನಿನ್ನೆ ದಿನ ನಾನು ಆ ಕೂಲಿ ಕೆಲ್ಸಕ್ಕೆ ಹೋಗಿ ತಂದಿಟ್ಟಿದ್ದ ದುಡ್ಡೆಲ್ಲ ತಗೊಂಡೋಗಿ ಕುಡಿದ್ಬಿಟ್ಟು ಬಂದವನೆ. ಮನೇಲಿ ಒಂದು ಆಳಕ್ಕೆ ಇಲ್ಲ, ಮನೇಲಿ ಸಾಮಾನಿಲ್ಲ ತರೋಣ ಅಂತ ಅಂದ್ಕೊಂಡು ಇಟ್ಟಿದ್ದ ದುಡ್ಡೆಲ್ಲನೂ ಎತ್ಕೊಂಡೋಗಿ ಕುಡಿದು ತಿಂದು ಹಾಳು ಮಾಡಿ ಬಂದವನೆ. ಅದನ್ನು ಕೇಳಿದ್ದಕ್ಕೆ ಹಿಂಗೆ ಹೊಡಿತಾ ಆ ಮಕ್ಕಳು ಅಳ್ತಾವೆ, ಆ ಮಕ್ಳುಗಳಿಗೂ ಊಟ ಹಾಕಿಲ್ಲ.
ಲೋ ಪುಟ್ಟ, ನೀನು ಇಂಥ ಕೆಲಸ ಮಾಡಬಾರ್ದು ಕಣ. ಏನೋ ಆ ಹೆಣ್ಮಗ ಕೂಲಿಗೆ ಹೋಗ್ಬಿಟ್ಟು ತಂದಿಟ್ಟು ದುಡ್ಡೆಲ್ಲ ತಗೊಂಡೋಗಿ ಕುಡ್ದು ಬಂದಿದ್ದೀ ಅಂತಲ್ಲ, ನಿನ್ನ ಮನುಷ್ಯತ್ವ ಇಲ್ವೇನೋ? ಕೃಷ್ಣಣ್ಣ, ನನಗೆ ನನ್ನ ಗೊತ್ತು, ಇದ್ದಿದ್ದ ದುಡ್ಡು ನಾನು ತಗೊಂಡೋಗಿ ಕೊಡ್ತೆ. ಏನಣ್ಣ ಇವಾಗ ಏನು ಮಾಡೋಕ್ಕಾಯ್ತದಣ್ಣ? ತಂದು ಹಾಕ್ತೀನಿ ಬಿಡು, ನಾಳೆಗೆ ಕೂಲಿ ಐತೆ, ಕೂಲಿಗೆ ಹೋಗ್ಬಿಟ್ಟು ತಂದು ಸಾಮಾನು ಏನೈತೆ ಏನಿಲ್ಲ ನೋಡಿ ತಂದು ಕೊಡ್ತೀನಿ ಬಿಡೋಣ. ಲೋ, ನೀನು ಮಾತಾಡೋದು ಮಾತೇನೋ? ತಗೊಂಡೋಗಿ ಕುಡ್ದೆ ಅಂತೀಯಲ್ಲೋ, ಹಂಗೆಲ್ಲ ಎತ್ಕೊಂಡು ಹೋಗ್ಬಾರ್ದು ಕಣೋ. ನಮ್ಮ ಮನೆಯಲ್ಲಿ ನಾವೇ ಕಳ್ತನ ಮಾಡ್ತಾರಾ? ನೋಡು, ಆ ಹೆಣ್ಮಗಿಗೆ ಅಷ್ಟು ಹೊಡೆದಲ್ಲ, ಈಗ ಯಾರು ನೋಡಬೇಕು? ಪಾಪ ಆ ಹುಡುಗಿಗೆ ಕೇಳೋರು ಕೇಳೋರು ಇಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಹೊಡೆದ್ಬಿಟ್ರೆ ಸರಿ ಏನೋ? ಹಾಂ, ನಾವೇನೋ ಈ ಕಡೆ ಎಲ್ಲೋ ಹೋಗ್ತಾ ಇದ್ದೋ, ಹಾಗೆ ಒಳಗಡೆ ಬಂದು ಏನು ಗಲಾಟೆ ಅಂತವ. ಬರದೇ ಹೋಗಿದ್ರೆ ನಾವು ಹುಡುಗಿನ ಹೊಡೆದು ಸಾಯಿಸೇ ಬಿಡ್ತಿದ್ದ ಏನು? ನೋಡು, ಇದೆಲ್ಲ ಬಿಟ್ಬಿಟ್ಟು ಮರ್ಯಾದೆಯಿಂದ ಹಾಂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಜೀವನ ಮಾಡೋದು ಕಲಿ. ಸರಿ ಎದುರುಗಡೆ ಇದೆಲ್ಲ ಒಳ್ಳೇದಲ್ಲ, ಎಲ್ಲರೂ ಆಡ್ಕೊಂಡು ನಗ್ತವ್ರೆ ಹೊರಗಡೆ.